ಉತ್ತರ ಕನ್ನಡದಿಂದ ಬೆಳಗಾಂ ತನಕ, ಬೆಳಗಾಮು, ಬೆಳಗಾಮಿನ ಸುತ್ತಮುತ್ತ ಭಾಗ, ಜೊತೆಗೆ ಮಹಾರಾಷ್ಟ್ರದ ಸುತ್ತಮುತ್ತ ಭಾಗದಲ್ಲಿ ಒಂದಷ್ಟು ಮಳೆ ಆಗ್ತಾ ಇದೆ. ಪಶ್ಚಿಮ ಘಟ್ಟ ಪ್ರದೇಶದಲ್ಲಿ ಮಳೆಯ ಆರ್ಭಟ ಜಾಸ್ತಿಯಾಗಿದೆ. ಹೀಗಾಗಿ ದಟ್ಟ ಕಾಡಂಚಿನ ಜಲಪಾತಗಳ ವೀಕ್ಷಣೆಗೆ ನಿರ್ಬಂಧವನ್ನು ಹೇರಲಾಗಿದೆ. ಲೋನಾವಾಲ ದುರಂತ ಆಗಿದ್ದು ನಮ್ಮ ಕಣ್ಣೆದುರುಗಡೆಗಿದೆ. ಖಾನಾಪುರ ತಾಲೂಕಿನಲ್ಲಿ ಏಳು ಈ ರೀತಿಯ ಜಲಪಾತಗಳು ಬರ್ತವೆ. Belagavi ಸುತ್ತಮುತ್ತ ಬಹಳ ಅದ್ಭುತವಾದಂಥ ಪ್ರದೇಶಗಳಿದೆ ಅಲ್ಲಿ. ಲೋನಾವಾಲ ದುರಂತ ಆದ ಮೇಲೆ ಅಧಿಕಾರಿಗಳು ಎಚ್ಚೆತ್ತುಕೊಂಡಿದ್ದಾರೆ. ಯಾವುದೇ ಕಾರಣಕ್ಕೂ ಈ ರೀತಿ ನೀವು ಬರಬಾರದು ಅಂತ ನಿರ್ಬಂಧವನ್ನು ಹೇರಿದ್ದಾರೆ. ಅದನ್ನೇ ನಾವು ಕೇಳ್ತಾ ಇದ್ವಿ ಪದೇ ಪದೇ, ಯಾಕೆ ನಿರ್ಬಂಧ ಹೇರ್ತಾ ಇಲ್ಲ, ಇಲ್ಲೇನಾದರೂ ಒಳಗಡೆ ಪ್ರವೇಶ ಮಾಡಿದ್ರೆ ನಿಮಗೆ ದಂಡ ಜಡಿತೀವಿ ಅಥವಾ ನಿಮ್ಮನ್ನು ಒಳಗಡೆ ಹಾಕ್ತೀವಿ ಅಂದರೆ ಮಾತ್ರ ಸುಮ್ಮನಿರ್ತಾರೆ. ಇಲ್ಲಾಂದರೆ ಈ ಯುವಕರದು ವಿಪರೀತ ಹುಚ್ಚಾಟ. ಆ ಫ್ಯಾಮಿಲಿ ಫ್ಯಾಮಿಲಿನೇ ಹೋಗಿ ಆ ಲೋನಾವಾಲ ಆ ಇದರಲ್ಲಿ ನಿಂತಿದ್ದನ್ನು ನೋಡಿದ್ವಿ ನಾವು. ಯಾರು ಜವಾಬ್ದಾರಿ ಇರೋರು ಈ ರೀತಿ ಮಾಡ್ತಾರಾ? ಏನಿಲ್ಲ, ಹೋಗ್ಬಿಡೋದಪ್ಪ, ನಿಂತ್ಕೊಂಡ್ಬಿಡೋದು. ಆ ಸುತ್ತಮುತ್ತಲಿನ ಪ್ರದೇಶ ಏನಿದೆ, ಏನು ಎತ್ತ, ಸುತ್ತಮುತ್ತ ಯಾವ್ದಾದ್ರು ಡ್ಯಾಮ್ ಇದೆಯಾ, ಆ ಡ್ಯಾಮಿಂದ ಏನಾದರೂ ನೀರು ಬಿಟ್ಟರೆ ಇಲ್ಲಿ ವಿಪರೀತ ಪ್ರಮಾಣದಲ್ಲಿ ನೀರು ಬರುತ್ತೆ, ಅದ್ರ ಬಗ್ಗೆ ಏನಾದರೂ ನಾಲೆಡ್ಜ್ ಇದೆಯಾ, ಈ ನಾವು ಹೋಗ್ತಿರೋಂಥ ಪ್ರದೇಶ ಹೆಂಗಿದೆ, ಎಷ್ಟು ಸ್ಟೀಪಾಗಿದೆ, ಬಿದ್ದರೆ ಗತಿ ಏನು, ಯಾವುದೇ ಇರಲ್ಲ ನೋಡಿ ಅರಿವು. ಅಂದರೆ ಅಧ್ಯಯನದ ಕೊರತೆ. ಒಂದು ಪ್ರದೇಶಕ್ಕೆ ಹೋಗ್ತೀವಿ ಅಂದರೆ ಅಲ್ಲಿನ ಸ್ಥಿತಿಗತಿಗಳು ಗೊತ್ತಿರಬೇಕು. ಅಲ್ಲಿನ ವೆದರಿಂದ ಹಿಡಿದು ಅಲ್ಲಿ ಆ ನೆಲ ಹೆಂಗಿದೆ, ಬೆಟ್ಟಗುಡ್ಡಗಳು ಹೆಂಗಿವೆ, ಆ ಬಿದ್ದರೆ ಹೆಂಗೆ ಪ್ರಪಾತದಲ್ಲಿ ಬೀಳ್ತೀವಿ ನಾವು, ಸುತ್ತಮುತ್ತ ಯಾವ ಡ್ಯಾಮ್ಗಳಿದೆ, ಆ ಡ್ಯಾಮಿಂದ ನೀರೇನಾದರೂ ಬಂದರೆ ಎಷ್ಟು ದೊಡ್ಡ ಪ್ರಮಾಣದಲ್ಲಿ ಬರುತ್ತೆ, ನಾವು ಎಷ್ಟರ ಮಟ್ಟಿಗೆ ಕೊಚ್ಕೊಂಡು ಹೋಗ್ತೀವಿ. ಏನಿಲ್ಲ, ನೀರು ಕಾಣ್ತಿದ್ದಂಗೆ ಅದೇನು ಉತ್ಸಾಹ ಏನೋ ಏನೋ, ಹಂಗೆ ಅಂಗಿ ಹಿಂಗಿ ಬಿಚ್ಚೋದು, ಹಂಗೆ ನಿಂತ್ಕೊಂಡ್ಬಿಡೋದು. ಇತ್ತೀಚೆಗಂತೂ ಯುವಕರು ನೋಡ್ತೀವಿ, ಎಣ್ಣೆ ಗಿಣ್ಣೆ ಹೊಡೆದು ಬಿಡ್ತಾರೆ, ಪಾರ್ಟಿ ಗೀಟಿ ಸುಡುಗಾಡಂತ ಹೋಗಿ. ಅವ್ರಿಗೆ ಯಾವ ಅರಿವು ಇರಲ್ಲ ಬಿಡಿ. ಇನ್ನು ಮನೆ ಮಠ ಅವ್ರಿಗೆ ಜ್ಞಾಪಕವೂ ಆಗಲ್ಲ, ತಂದೆ ತಾಯಿಗಳು ನಮ್ಮನ್ನು ಹೆತ್ತಿರೋರು ಹೊತ್ತಿರೋರು ಹ್ಞೂ ಹ್ಞೂ ಜ್ಞಾಪಕ ಆಗಲ್ಲ. ಬೇಜವಾಬ್ದಾರಿತನದ ಪರಮಾವಧಿ ಈ ಥರ ಹೋಗಿ ನಿಂತ್ಕೊಳ್ಳೋದು. ಅದಕ್ಕೆ ಈಗ ನಿರ್ಬಂಧವನ್ನು ಹೇರಲಾಗಿದೆ. ಬನ್ನಿ, ನಮ್ಮ ಪ್ರತಿನಿಧಿ ಸಹದೇವ್ ಮಾನೆ ಒಂದಿಷ್ಟು ವಿವರ ಕೊಟ್ಟಿದ್ದಾರೆ, ನೋಡೋಣ.
ಮಹಾರಾಷ್ಟ್ರ ಮತ್ತು ಪಶ್ಚಿಮ ಘಟ್ಟ ಭಾಗದಲ್ಲಿ ಧಾರಾಕಾರವಾಗಿ ಮಳೆ ಆಗ್ತಾ ಇರುವಂತಹ ಕಾರಣಕ್ಕಾಗಿ ಸದ್ಯ ಈಗ Belagavi ಜಿಲ್ಲೆಯಲ್ಲಿರುವಂತಹ ಫಾಲ್ಸ್ಗಳಿಗೆ ಜೀವ ಕಳೆ ಬಂದಿರುವಂತದ್ದು. ಅದರಲ್ಲೂ ಮುಖ್ಯವಾಗಿ ಖಾನಾಪುರ ತಾಲೂಕಿನಾದ್ಯಂತ ಏನು ಏಳು ಫಾಲ್ಸ್ಗಳೇನಿದಾವೆ ಅವು ಕೂಡ ಈಗ ಮೈದುಂಬಿ ಕೂಡ ಹರಿತಾ ಇರುವಂತದ್ದು. ಆದ್ರೆ ಈ ಒಂದು ಫಾಲ್ಸ್ಗಳಿಗೆ ಇದೀಗ ನಿರ್ಬಂಧ ಹೇರಲಾಗಿರುವಂತದ್ದು. ನಾನೀಗ ಖಾನಾಪುರ ತಾಲೂಕಿನ ಜಾಂಬೂಟಿ ಬಳಿ ಇರುವಂತಹ ಒಂದು ಬಟವಾಡೆ ಫಾಲ್ಸ್ ಬಳಿಯೇ ಇದ್ದೇನೆ. ಸದ್ಯ ಈಗ ಈ ಒಂದು ಪ್ರದೇಶವನ್ನ ನಿಷೇಧಿತ ಪ್ರದೇಶ ಅಂತೇಳಿ ಈಗಾಗಲೇ ಏನು ಬಂದ್ ಮಾಡಿರುವಂಥದ್ದು. ಯಾಕಂದ್ರೆ ಈ ಮಹಾರಾಷ್ಟ್ರದ ಲೋನಾವಾಲ ಬಳಿ ಐದು ಜನ ಪ್ರವಾಸಿಗರು ನೀರು ಪಾಲಾಗಿರುವಂತಹ ಕಾರಣಕ್ಕಾಗಿ ಮತ್ತು ಈ ಭಾಗದಲ್ಲಿ ಸಾಕಷ್ಟು ಏನು ಫಾಲ್ಸ್ಗಳಿದಾವೆ ಅವು ಕೂಡ ಅಲ್ಲಿಗೆ ಹೋಗೋಕ್ಕೂ ಕೂಡ ಸಾಕಷ್ಟು ತೊಂದರೆ ಇರುವಂತಹ ಕಾರಣಕ್ಕಾಗಿ ಮುಂಜಾಗ್ರತಾ ಕ್ರಮವಾಗಿ ಅರಣ್ಯ ಇಲಾಖೆಯಿಂದ ಅದರ ಜೊತೆಗೆ ಪೊಲೀಸರು ಕೂಡ ಸೇರಿದಂತೆ ಈ ಒಂದು ಪ್ರದೇಶಗಳನ್ನ ಈಗಾಗಲೇ ಬಂದ್ ಮಾಡಿರುವಂತದ್ದು. ಸದ್ಯ ಈಗ ನಾವೀಗ ದೃಶ್ಯಾವಳಿಗಳಲ್ಲಿ ಕೂಡ ತೋರಿಸ್ತಾ ಇದ್ದೇವೆ. ಸದ್ಯ ಅರಣ್ಯ ಇಲಾಖೆ ಅಧಿಕಾರಿಗಳು ಕೂಡ ಇಲ್ಲಿ ಗಸ್ತಿರುವಂಥದ್ದು. ಯಾವುದೇ ಪ್ರ ಏನು ಪ್ರವಾಸಿಗರು ಕೂಡ ತಪ್ಪಿಸಿ ಒಳ ಹೋಗ್ಬಾರ್ದು ಅನ್ನುವಂಥ ಕಾರಣಕ್ಕಾಗಿ ಈ ರೀತಿಯಾಗಿ ಪ್ರತಿಯೊಂದು ಫಾಲ್ಸ್ ಬಳಿಯೂ ಅರಣ್ಯ ಇಲಾಖೆ ಸಿಬ್ಬಂದಿಗಳು ಕಾವಲಿರುವಂಥದ್ದು. ನೋಡಕ್ ಬಂದಿದ್ರಿ, ನಿರ್ಬಂಧ ಹೇರ್ಯಾರ, ಏನಂತ?
ಈಗೆಲ್ಲ ನೋಡಕ್ಕೆ ಬಂದೇನಿ ಸರ, ಎಲ್ಲ ಬಂದ್ ಮಾಡಿಬಿಟ್ಟಾರ. ಎಲ್ಲ ಕುಡಿದು ಬಿಟ್ಟು ಇದಾಗತ್ತದಂತ ಎಲ್ಲ ಬಂದ್ ಮಾಡಿಬಿಟ್ಟಾರೆ ಈಗ.
ಈ ಫ್ಯಾಮಿಲಿ ಎಲ್ಲ ನೋಡಕ್ ಬರೋರಿಗೆ ತೊಂದರೆ ಆಗ್ತಾ ಇದೆ.
ಹಾಂ, ಹೌದು, ಭಾಳ ತೊಂದರೆ ಆಗತೈತೆ ಸರ್.
ಹಾ, ಕಂಪ್ಲೀಟ್ ಬಂದದ ಅಂತೀರಿ?
ಹಾಂ, ಕಂಪ್ಲೇಂಟ್ ಬಂದೈತೆ ಸರ್.
ಹಾಂ
ಎಲ್ಲರೂ ಪೊಲೀಸ್ ಅಧಿಕಾರಿ ಎಲ್ಲರೂ ನಿಂತಾರೆ ಸರ್ ಅಲ್ಲಿ.
ಹಾಂ ಈಗ ಬೆಳಗಾವ್ದಾಗ ಫೇಮಸ್ ಫಾಲ್ಸ್ ಭಾಳ ಅದಾವ ಅಂತ.
ಹೌದು ಸರ್, ಭಾಳ ಐತಿ.
ಹಾಂ, ಮಳೆಗಾಲ ಬಂದ್ರೆ ಫುಲ್.
ಮಳೆಗಾಲ ಅಂದ್ರೆ ಫುಲ್ ಜಾಂಬುಟ್ಟಿ ಮತ್ತು ಚಿಕ್ಲೆ ಫಾಲ್ಸ್ ಎಲ್ಲ ಕಡೆ ಇದೆ ಸರ್.
ಹಾಂ, ಈಗ ಬಿಡ್ತಾ ಇಲ್ಲ ಯಾರಿಗೂ.
ಈಗ ಯಾರೂ ಬಿಡ್ತಾಯಿಲ್ಲ ಸರ್.
ಇದು ಸದ್ಯ ಈಗ ಕೆಲವೊಂದಿಷ್ಟು ಪ್ರವಾಸಿಗರು ಒಂದ್ ಕಡೆ ನಿರಾಸೆಯಿಂದ ಹೋಗ್ತಾ ಇದ್ರೆ, ಇನ್ನು ಕೆಲವೊಂದಿಷ್ಟು ಭಾಗದಲ್ಲಿ ಸಾಕಷ್ಟು ಏನು ಫಾಲ್ಸ್ಗಳಿದಾವೆ, ಅವುಗಳಿಗೆಲ್ಲವೂ ಕೂಡ ಈಗ ಜೀವ ಕಳೆ ಬಂದಿರುವಂಥದ್ದು. ಆದ್ರೆ ಯಾರೋ ಒಬ್ರು ಹುಚ್ಚಾಟ ಮೆರೀತಾ ಇರುವಂತಹ ಕಾರಣಕ್ಕಾಗಿ ಸದ್ಯ ಈಗ ಫಾಲ್ಸ್ಗಳು ಕಣ್ತುಂಬಿಕೊಳ್ಬೇಕಿದ್ದಂತಹ ಫಾಲ್ಸ್ಗಳಿಗೆ ಹೋಗಲಾರದ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಕ್ಯಾಮ್ರಾಮನ್ ಪ್ರವೀಣ್ ಜೊತೆ ಸಹದೇವ್ ಮನೆ, ಟಿವಿ ನೈನ್, Belagavi.
ಒಬ್ಬ ವ್ಯಕ್ತಿ ಮಾತಾಡ್ತಾ ಹೇಳ್ತಾ ಇದ್ರು, ಏನು ಅಂದರೆ ಹೆಚ್ಚು ಕಡಿಮೆ ಆದರೆ ಎಡವಟ್ಟಾಗುತ್ತೆ, ಕುಡಿದು ಗಿಡಿದು ಬಂದ್ಬಿಡ್ತಾರೆ ಅನ್ನೋ ಭಯದಿಂದನೇ ಹಿಂಗೆ ಬಂದ್ ಮಾಡ್ಯಾರೆ ಅಂತ. ಸತ್ಯ ನೋಡಿ ಅದು.